ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತಾ ಇದ್ದೇನೆ. ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಓಡ್ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಯಾರಿಗೆಲ್ಲ ಓಡ್ ದೋಸೆ ಇಷ್ಟ ಹೇಳಿ ನನಗೆ. ಓಡ್ ದೋಸೆ ಎಲ್ಲ ಬೆಂಕಿಯಲ್ಲಿ ಮಾಡಿದರೆ ಚೆಂದ ಇರುತ್ತೆ ಗ್ಯಾಸಿಗಿಂತ. ಗ್ಯಾಸಲ್ಲಿ ಮಾಡಿದರೆ ಅದರ ಒಂದೇ ಸೈಡ್ ಬೆಂಕಿ ತಾಗಿ ಅದು ಕಪ್ಪಾಗುತ್ತೆ. ಇದು ಲೈಟ್ ಬೆಂಕಿಯಲ್ಲಿ ಓಡ್ ದೋಸೆ ಮಾಡಿದರೆ ತುಂಬ ಚೆನ್ನಾಗಿರತ್ತೆ. ನನಗಂತೂ ಬೆಂಕಿಯಲ್ಲಿ ಮಾಡೋದೇ ಇಷ್ಟ. ಹಾಗಾಗಿ ನಾನು ಓಡ್ ದೋಸೆನ ಬೆಂಕಿ ಮಾಡಿ ಓಡ್ ದೋಸೆ ಮಾಡ್ಕೋತೇನೆ. ತಿನ್ನೋಕ್ಕೂ ಇಷ್ಟ ನನಗೆ, ಆದರೆ ನಮ್ಮ ನಿಶಿಗೆ ಓಡ್ ದೋಸೆ ಇಳಿಯಲ್ಲ, ತಿನ್ನಲ್ಲ ಅವಳು. ಯಾರು ಏನೆಲ್ಲ ಬ್ರೇಕ್ಫಾಸ್ಟಿಗೆ ಮಾಡಿದ್ದೀರ ಇವತ್ತು ಹೇಳಿ ನನಗೆ. ನೋಡಿ, ಓಡ್ ದೋಸೆ ಬೆಂದಿದೆ, ರೆಡಿಯಾಗಿದೆ. ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಹೇಳಿ. ಓಡ್ ದೋಸೆ ನೋಡಿ, ಈ ಥರ ತೂತ ತೂತ ಸ್ವಲ್ಪ ರೈಸ್ ಹಾಕಬೇಕು. ಮಿಕ್ಕಿದ ಅನ್ನನ ರೈಸ್ ಜೊತೆಗೆ ಮಿಕ್ಸ್ ಮಾಡಿದರೆ ಚೆಂದ ಇರುತ್ತೆ. ಜೊತೆಗೆ ಮಧ್ಯಾಹ್ನಕ್ಕೆ ಸಾಂಬಾರಿಗೂ ಬೇಗ ರೆಡಿ ಮಾಡ್ತಾ ಇದ್ದೇನೆ. ಎಲ್ಲ ಮಿಕ್ಸ್ ತರಕಾರಿ. ಗಂಗಮ್ಮನ ಸಹ ಕಟ್ಟಿ ಬಂದೆ. ಇದು ಮಕರ ಸಂಕ್ರಾಂತಿ, ಕಾವೇರಿ ಸಂಕ್ರಾಂತಿಗೆ, ಸಾರಿ ಮಕರ ಸಂಕ್ರಾಂತಿ ಅಲ್ಲ, ಕಾವೇರಿ ಸಂಕ್ರಾಂತಿಗೆ ಈ ಥರ ಬೆತ್ತು ಅಂತ ಚುಚ್ಚುತ್ತಾರೆ. ಇದು ಕಾವೇರಿ ಸಂಕ್ರಾಂತಿದು. ಇದು ನೆಲ್ಲಿಕಾಯಿ ಸೊಪ್ಪು. ನಾನೆಲ್ಲೋ ವಿಡಿಯೋ ನೋಡಿದ್ದೆ, ಕಂಬಳಿ ಹುಳಕ್ಕೆ ನೆಲ್ಲಿಕಾಯಿದು ಕೊಂಬೆ ತಂದಿಟ್ಟರೆ ಕಂಬಳಿ ಹುಳ ಕಮ್ಮಿ ಆಗತ್ತೆ. ಹಾಗಾಗಿ ನಾನಿವತ್ತು ಈ ಸೊಪ್ಪನ್ನ ತಂದು ಇಡೋಣ, ಟ್ರೈ ಮಾಡೋಣ, ಇದಕ್ಕೆ ದುಡ್ಡು ಕೊಡೋದು ಬೇಡಲ್ಲ ಅಂತ ಹೇಳಿ ಸೊಪ್ಪು ತಂದೆ. ಆದರೆ ನೆಲ್ಲಿಕಾಯಿದು ಸೊಪ್ಪು ಈಗ ಎಲೆ ಎಲ್ಲ ಬಿದ್ದು ಮತ್ತೆ ಚಿಗುರೋ ಟೈಮು.
ಇವತ್ತು ಮಧ್ಯಾಹ್ನ ತನಕ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಊಟ ಮಾಡಿ ನಾವಿವತ್ತು ಕಾಂತಾರ ಮೂವಿ ನೋಡೋಕೆ ಹೋಗೋಣ ಅಂತ ಮನೆಯವರೆಲ್ಲ, ಜೊತೆಗೆ ಗೀತತ್ತೆ ಸಹ ಇದ್ದಾರೆ. ಸೋಷಿಯಲ್ ಮೀಡ್ಯಾದಲ್ಲಿ ಕಾಂತಾರದ ಬಗ್ಗೆ ತುಂಬ ವಿಷಯ ಹರಿದಾಡ್ತಾ ಇದೆ. ತುಂಬ ಜನರಿಗೆ ಇಷ್ಟ ಆದರೆ ತುಂಬ ಜನರಿಗೆ ಕಾಂತಾರ ಫಸ್ಟ್ ಚೆಂದ ಇತ್ತು, ಇದಷ್ಟು ಇಂಟ್ರೆಸ್ಟಿಂಗ್ ಇಲ್ಲ, ಕೆಲವರಿಗೆ ಅದಕ್ಕಿಂತ ಚಂದ ಇದು ಇದೆ, ಆ್ಯಕ್ಟಿಂಗ್ ಅಂತೂ ರಿಷಬ್ ಶೆಟ್ಟಿದು ಹೇಳೋದು ಬೇಡ ಅಂತ. ನಾವಂತೂ ಸೋಷಿಯಲ್ ಮೀಡ್ಯಾದ್ದು ವಿಷಯನೇ ಕೇಳ್ತಾ ಇದ್ದಿದ್ದು ಇಷ್ಟು ದಿನ. ಇವತ್ತೊಂದು ಮೂವಿ ನೋಡೋಣ ಅಂತ ಹೊರಟಿದ್ದೇವೆ. ಮೂವಿ ನೋಡ್ಕೊಂಡು ಬರೋಣ ಅಂತ. ಯಾರೆಲ್ಲ ಕಾಂತಾರ ಮೂವಿ ನೋಡಿದ್ದೀರಾ, ಹೇಗೆ ಅನಿಸ್ತು, ಯಾರೆಲ್ಲ ನೋಡೋಕ್ಕೆ ಬಾಕಿದ್ದೀರಾ, ಯಾರೆಲ್ಲ ಹೋಗ್ಬೇಕಿನ್ನು ಕಮೆಂಟಲ್ಲಿ ತಿಳಿಸಿ ನನಗೆ.
ನೋಡಿ, ರಾಮನಗರ ತನಕ ಹೋಗ್ತಾ ಇದ್ದೇವೆ ನಡ್ಕೊಂಡು. ಅಲ್ಲಿಂದ ಗಾಡಿ ಇದೆ. ಈಗ ನಾನು ನಿಶಿ ಗೀತತ್ ಮಾತ್ರ ಇದ್ದೇವೆ. ಅತ್ತೆ ಮಾವ ಮುಂದೆ ಹೋಗಿದ್ದಾರೆ. ಅಪ್ಪು ಆಗಲೇ ಹೋಗಿದ್ದಾನೆ ಶಾಪಿಗೆ. ನೋಡಿ, ಗಾಡೀಲಿ ಹೋಗ್ತಾ ಇದ್ದೇವೆ.
ಗಾಡಿ ಕ್ಲೀನಿಂಗ್ ಇನ್ನೂ ಸಹ ಆಗಿಲ್ಲ. ಮೇ ಬಿ ಇವತ್ತಿಗೆ ಮುಗಿಬೋದು ಅನ್ಕೋತೇನೆ. ಯಜಮಾನರು ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ಕಾಲಿಡೋಕ್ಕೆ ಜಾಗ ಇಲ್ಲ, ಸಂತೆ ಸಂತೆ ಆಗಿ ಹೋಗಿದೆ. ಹೊರಗೆಷ್ಟು ವೇಸ್ಟ್ ಹಾಕಿಟ್ಟಿದ್ದೇವೆ. ನೀರು ಬಾಟ್ಲಲ್ಲ, ಬಾಕಿದೆಲ್ಲ ವೇಸ್ಟ್ ಅಂತ.
ಇದು ಕ್ಲೀನ್ ಮಾಡುವಾಗ ಸಿಕ್ಕಿರೋದು. ಇಲ್ಲಿ ಒಂದು ಮರಿ ಹಾಕಿದೆ, ಆರು ಮರಿ ಇತ್ತು ನೋಡಿ, ಸಣ್ಣ ಸಣ್ಣ ಮರಿ. ಈವ್ನಿಂಗ್ ಮನೆಗೆ ಬಂದು ಟೀ ಜೊತೆಗೆ ಹಪ್ಪಳ, ಇದು ಹಲಸಿನ ಹಣ್ಣಿನ ಹಪ್ಪಳ ಅತ್ತಿಗೆ ಕೊಟ್ಟು ಕಳಿಸಿದ್ದು. ಟೀ ಜೊತೆಗೆ ಏನಾದರೂ ಇರಲಿ ಅಂತ ಹೇಳಿ ಹಪ್ಪಳನ ಫ್ರೈ ಮಾಡಿದೆ. ಹಲಸಿನ ಹಣ್ಣಿನ ಹಪ್ಪಳ ತುಂಬ ಕಡಿಮೆ ಸಿಗೋದು ತಿನ್ನೋಕ್ಕೆ. ಇಲ್ಲಿ ಹಲಸಿನ ಹಣ್ಣು ಹಣ್ಣು ಆಗುವಷ್ಟೊತ್ತಿಗೆ ಮಳೆ ಬಂದಿರುತ್ತೆ. ಊರಲ್ಲಿ ಬೇಗ ಹಣ್ಣಾಗೋದ ಕಾರಣ ಹಪ್ಪಳ ಮಾಡ್ಬೋದು ನೋಡಿ. ನನ್ನ ಇವತ್ತಿನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಆಲ್ ಬಟನ್ ಒತ್ತಿದರೆ ನನ್ನ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಖಂಡಿತ ಬರುತ್ತೆ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. Thank you.